ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಇವತ್ತು ನಾನು ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮಗ ಆಲ್ರೆಡಿ ರೆಡಿ ಕೂಡ ಆಗ್ತಾ ಇದ್ದಾನೆ. ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗೇ ಹೋಗಿದೆ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ನಮ್ಮ ಹಿಂದೆಗಡೆ ಮನೆ ಅಯ್ಯ ತೀರೋಗಿದ್ರು. ಅವ್ರದ್ದು ನಿನ್ನೆ ಹನ್ನೊಂದನೇ ದಿನದ ಕಾರ್ಯ ಇತ್ತು. ಹಂಗಾಗಿ ಹರಿಕತೆ ಎಲ್ಲ ಮಾಡ್ತಾಯಿದ್ರು ನೈಟು. ಸೊ ಹನ್ನೆರಡು ಹನ್ನೆರಡುವರೆ ಆಗೋಯ್ತು ಮಲ್ಕೊಳ್ಳೋದು. ನಾನು ಹನ್ನೆರಡು ಹನ್ನೆರಡುವರೆಗೆ ಮಲ್ಕೊಂಡೆ. ಹಸ್ಬೆಂಡು ಅದು ಮುಗಿಯೋ ತನಕನೂ ಅಲ್ಲೇ ಇದ್ದರು. ಇದ್ದು ಅವ್ರು ಬಂದು ಎಷ್ಟೊತ್ತಿಗೆ ಬಂದು ಮಲ್ಕೊಂಡ್ರೋ ಗೊತ್ತಿಲ್ಲ. ಹಂಗಾಗಿ ಇವತ್ತು ಹೇಳೋದು ತುಂಬ ಅಂದರೆ ತುಂಬಾ ಲೇಟಾಗೋಯ್ತು. ಸೆವೆನ್ ಸೆವೆನ್ ಫಿಫ್ಟೀನ್ ಈ ಥರ ಆಗೋಯ್ತು ಮೇ ಎದ್ದೇಳೋದು. ಹಂಗಾಗಿ ಏನು ಮಾಡೋಕ್ಕಾಗಲಿಲ್ಲ. ಅವ್ರನ್ನೂ ಕೂಡ ಎದ್ದು ಬೇಗ ವಾಕಿಂಗೆಲ್ಲ ಹೋಗಿ ಈಗಷ್ಟೇ ಬಂದರು. ನನ್ನ ಮಗನೂ ಕೂಡ ಏಳಿಸ್ಬಿಟ್ಟು ಅವನನ್ನು ರೆಡಿಯಾಗೋದಕ್ಕೆ ಕಳಿಸ್ಬಿಟ್ಟು, ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ಕಾಫಿ ಹಾಲ್ಗೆಲ್ಲ ಇಟ್ಟಿದ್ದೀನಿ, ಮತ್ತು ಗಂಜಿನ ರೆಡಿ ಮಾಡಿ ಇಟ್ಟಿದ್ದೀನಿ. ನನ್ನ ಮಗನಿಗೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ತಿಂಡಿ ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಇಪ್ಪಿನ ಮಾಡಿದ್ದೀನಿ. ಇವಾಗ ತಿನ್ಕೊಂಡು ಬಿಡಪ್ಪ. ಇನ್ನೇನು ಲೆವೆನ್ ಲೆವೆನ್ ತರ್ಟಿಗೆಲ್ಲ ಬರ್ತಾನೆ, ಅಷ್ಟೊತ್ತಿಗೆ ತಿಂಡಿ ಎಲ್ಲ ರೆಡಿ ಮಾಡಿರ್ತೀನಿ, ತಿನ್ವಿ ಅಂತ. ಇವಾಗ ಇದನ್ನು ತಿನ್ಕೊ, ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಹಾಕ್ತೀನಿ. ನೈನ್ ತರ್ಟಿ ಮೇಲೆ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಳ್ವೆ ಅಂತ ಹೇಳಿ. ಸೊ ಇವತ್ತಿನ ದಿನ ಸ್ಯಾಟರ್ಡೆ ಪೂರ್ತಿ ಹೆಂಗಿರುತ್ತೆ ಅಂತ. ಇವತ್ತಂತೂ ತುಂಬ ಅಂದರೆ ತುಂಬ ಕೆಲಸ ಇದೆ, ಹೆವಿ ಕೆಲಸ ಇದೆ. ಏನು ಕೆಲಸ ಅಂತ ಹೇಳಿದ್ರೆ, ನಮಗೆ ಬಂದು ನೆಕ್ಸ್ಟು ಟ್ಯೂಸ್ಡೇ ಮಂಗಳವಾರ ದೊಡ್ಡಮ್ಮ ತಾಯಿ ಹಬ್ಬ ಇದೆ. ಈಗ ಲಾಸ್ ಲಾಸ್ಟು ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅಮ್ಮನ ಮನೆಯಲ್ಲಿ ದೊಡ್ಡಮ್ಮ ತಾಯಿ ಹಬ್ಬ ಆಯಿತು. ಅದಾದಮೇಲೆ ಇವಾಗ ಇಲ್ಲಿ ಅಂದರೆ ಹಸ್ಬೆಂಡ್ ಮನೆಯಲ್ಲಿ ದೊಡ್ಡಮ್ಮ ತಾಯಿ ಹಬ್ಬ ನಡೆಯುತ್ತೆ, ಗ್ರಾಮ ದೇವತೆ ಹಬ್ಬ. ಗ್ರಾಮ ದೇವತೆ ಹಬ್ಬ ಹೌದು, ಅದ್ರ ಜೊತೆಗೆ ದೊಡ್ಡಮ್ಮ ತಾಯಿ ಬಂದು ನಮ್ಮ ಮನೆ ದೇವರು ಕೂಡ. ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಸೊ ಏನು ಅನ್ಕೋಬೇಡಿ ಆಯಿತಾ. ದೊಡ್ಡಮ್ಮ ತಾಯಿ ಹಬ್ಬ ಇದೆ, ಅದು ಗ್ರಾಮ ದೇವತೆ, ಬಟ್ ನಮಗೆ ಮನೆ ದೇವರು ಕೂಡ ಸಿದ್ದಪ್ಪಾಜಿ. ನಾವು ಬಂದು ಸಿದ್ದಪ್ಪಾಜಿ ಮನೆ ದೇವರು ಒಕ್ಲವರಾಗಿರೋದ್ರಿಂದ ನಮಗೆ ದೊಡ್ಡಮ್ಮ ತಾಯಿ ಕೂಡ ಮನೆ ದೇವರೇ ಆಗುತ್ತೆ. ಹಂಗಾಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಜಾಸ್ತಿ ಇದೆ. ನಾನು ಇವತ್ತಿಂದನೇ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾಳೆ ಎಲ್ಲ ಅಂದರೆ ಸ್ಯಾಟರ್ಡೇ ಮ ಸಂಡೇ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಇನ್ನು ಮಾಮೂಲಿ ಸೋಮವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ.
ತುಂಬ ಅಂದರೆ ತುಂಬಾ ಕೆಲಸ ಇದೆ. ನೋಡೋಣ ಇವತ್ತೆಲ್ಲ ಹೆಂಗೆ ಮುಗಿಸ್ತೀನಿ, ಎಷ್ಟೊತ್ತಾಗುತ್ತೆ. ಫಸ್ಟ್ ಇವಾಗ ನನ್ನ ಮಗನ ಕಳಿಸ್ಬಿಟ್ಟು ತಿಂಡಿ ಕೆಲಸ ಮತ್ತು ಸಾಂಬಾರು ಕೂಡ ಮಾಡಬೇಕು. ಸಾಂಬಾರು ಕೂಡ ಇಲ್ಲ ಮಧ್ಯಾಹ್ನ ಮಧ್ಯಾಹ್ನದ ಊಟಕ್ಕೆ. ಹಾಗಾಗಿ ತಿಂಡಿನ ರೆಡಿ ಮಾಡಿಬಿಟ್ಟು ನಾನು ಮಧ್ಯಾಹ್ನಕ್ಕೆ ಅಡುಗೆನ ಕೂಡ ರೆಡಿ ಮಾಡಿಬಿಟ್ಟು ಒಟ್ಟಿಗೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ವಿಡಿಯೋನ ಮೊದಲನೇದಾಗಿ ನೀವೇ ನೋಡ್ಬೋದು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಕೊಡ್ಬೋದು. ಸೊ ಇವತ್ತಿನ ದಿನ ಎಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಆಯಿತಾ. ಇವಾಗ ಫಸ್ಟು ನನ್ನ ಮಗನ ಕೋ ತಿಂಡಿ ಕೊಟ್ಬಿಟ್ಟು ಅವನನ್ನು ಸ್ಕೂಲಿಗೆ ಕಳಿಸ್ಬಿಡ್ತೀನಿ. ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ತೀನಿ ಅಲ್ಲ, ಎಂಟು ಹನ್ನೆರಡು ಹೊರಡ್ಬೋದು ಕಂತೊರಡು.
ನಾಲ್ಕು ನಿಮಿಷದಲ್ಲಿ ಅಲ್ಲಿಗೆ ಹೋಗ್ಬೇಕಾಯ್ತಾ?
ಹೋಗ್ಲಿ ಬಿಡು, ಇನ್ನೇನು ಮಾಡ್ತೀಯ, ಅಡ್ಜಸ್ಟ್ ಮಾಡ್ಕೊ.
ನಮ್ಮ
ಹನ್ನೆರಡು ಏಯ್ಟ್ ಫಿಫ್ಟೀನ್ಗೆ ಅಲ್ಲಿ ಇರಬೇಕು, ಏಯ್ಟ್ ಟ್ವೆಲ್ತ್ ಆಗ್ಬಿಟ್ಟೈತೆ ಇವಾಗ. ರೆಡಿಯಾಗಿ ಕೂತವನೆ ಮುನಿಸ್ಕೊಂಡು. ಏನು ಮಾಡೋದು, ಸ್ವಲ್ಪ ಲೇಟ್ ಆಗೇ ಹೋಯ್ತು. ಏಯ್ಟ್ ಟ್ವೆಂಟಿಲಿ ಇದ್ರೂ ಪರವಾಗಿಲ್ಲ, ನಡೀತಿದೆ ತಾನೆ.
ಏಯ್ಟ್ ಫಿಫ್ಟೀನಲ್ಲಿ ಇರಬೇಕು. ಏಯ್ಟ್ ಫಿಫ್ಟೀನು ಐದು ನಿಮಿಷ ಇದು ಮೆಡಿಟೇಷನ್.
ಗೊತ್ತಲ್ಲ ನಿಮಗೆ ಮೊದಲೇ ಅದೇ ಎಂಥದ್ದು ಅಂತ, ಕಾ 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 ಅಂತ ಇರ್ತದೆ. ಇನ್ನು ಹಿಂಗೆಲ್ಲ ಆದಾಗ ಕೇಳಬೇಕಾ? ಕಸಿನವ್ರು ಬಂದು ಕಸ ಕೊಡಬೇಕು.
ಅಲ್ಲಿ ಅವಾಗ್ಲಿಂದ ಕಾಫಿ ಕುಡಿಬಾ ಅಂದ್ರೆ.
ಬಾಯ್.
ಬಾಯ್.
ಸೊ ನೋಡಿ, ಇವಾಗ ನಮ್ಮ ಪಿಂಕಿಗೆ ಅನ್ನ ಹಾಕ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಚಕ ಚಕ್ ಅಂತ ಕೆಲಸ ಅಂತೂ ಮಾಡಲೇಬೇಕು. ಆಗಲೇ ಹೇಳಿದ್ನಲ್ಲ ದೊಡ್ಡಮ್ಮನ ಹಬ್ಬ ಇದೆ, ಅದಕ್ಕೋಸ್ಕರ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಎಸ್, ಲಾಸ್ಟ್ ವೀಡಿಯೋದಲ್ಲೂ ಕೂಡ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಹೋಗಿ ನೋಡಿ ಆಯಿತಾ. ಅಮ್ಮನ ಮನೆಯಲ್ಲಿ ದೊಡ್ಡಮ್ಮ ತಾಯಿ ಹಬ್ಬನ ಸೆಲೆಬ್ರೇಷನ್ ಆಯಿತು, ಅದ್ರದ್ದು ವ್ಲಾಗ್ನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಪ್ಲೀಸ್ ಆ ವಿಡಿಯೋನ ಹೋಗಿ ಒಂದು ಸಾರಿ ನೋಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವಾಗ ನಮಗೆ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ನಾಳೆ ನಾಡಿದ್ದೆಲ್ಲ ಫ್ರೀ ಆಗಲ್ಲ, ಇವತ್ತು ಸ್ವಲ್ಪ ಪರವಾಗಿಲ್ಲ, ನಾಳೆ ನಾಡಿದ್ದು ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಹಂಗಾಗಿ ರೊಟ್ಟಿ ಚಪಾತಿ ಈ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನು ನಾಳೆ ನಾಡಿದ್ದೆಲ್ಲ ರೈಸ್ ಐಟಮ್ಸೇ ಆಗಿಬಿಡುತ್ತೆ ಅಂತ ನೋಡೋಣ, ರೊಟ್ಟಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಅಂತ.
ಇವಾಗ ನೋಡ್ತಾ ಇರ್ಬೋದು, ಫಸ್ಟು ನಾನು ಕಾಲ್ಸೀಟ ಮ್ಯಾಟೆಲ್ಲ ನೆನೆ ಹಾಕ್ಬಿಡೋಣ. ತಿಂಡಿ ಕೆಲಸ ಅಡುಗೆ ಕೆಲಸ ಎಲ್ಲ ಮುಗಿಸಿ ವಾಶ್ ಮಾಡುವಷ್ಟರಲ್ಲಿ ಸ್ವಲ್ಪ ನೆಂತಿದ್ರೆ ಬೇಗ ವಾಶ್ ಮಾಡ್ಬೋದು ಅಂತ ಹೇಳಿ ಮ್ಯಾಟೆಲ್ಲ ನೆನೆ ಹಾಕ್ಬಿಟ್ಟು, ಮತ್ತು ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಹಾಕ್ಬಿಟ್ಟು ಅಡುಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ತಡ್ನಿಕಾಳು ಮತ್ತು ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ತಡ್ನಿಕಾಳನ್ನ ಬೇಯಕ್ಕಿಟ್ಬಿಟ್ಟು, ಹಾಗೆ ಚಟ್ನಿಗೆ ಕಡಲೆಕಾಯಿ ಬೀಜನ ಹುರಿದಿಟ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಚಪಾತಿ ಹಿಟ್ಟು ಸಾರಿ ರಾಗಿ ರೊಟ್ಟಿಗೆ ಅಂತೇಳಿ ರಾಗಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ನಾನು ಬಂದು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಫಸ್ಟು ಮುಗಿಸ್ಕೊಬಿಟ್ರೆ ನೆಕ್ಸ್ಟು ಕೆಲಸನ ನನಗೆ ಅಡುಗೆ ಮನೆ ಕೆಲಸನೇ ಸ್ವಲ್ಪ ಟೈಮ್ ಹಿಡಿಯೋದು. ಹಂಗಾಗಿ ಅಡುಗೆ ಮನೆ ಕೆಲಸ ಎಲ್ಲ ಏನಿದೆ, ಅಡುಗೆ ಕೆಲಸ ಆಗಿರ್ಬೋದು, ತಿಂಡಿ ಕೆಲಸ ಆಗಿರ್ಬೋದು, ಎಲ್ಲನೂ ಮುಗಿಸ್ಕೊಬಿಟ್ರೆ ಅದಾದಮೇಲೆ ರಿಲ್ಯಾಕ್ಸ್ ಆಗಿ ಕೆಲಸನ ಮುಗಿಸ್ಕೋಬೋದು. ಸಾಂಬಾರು ಮಾಡಬೇಕು, ತಿಂಡಿ ಮಾಡಬೇಕು ಅನ್ನೋ ತಲೆನೋವಿರಲ್ಲ. ಮತ್ತು ನನ್ನ ಮಗನಿಗೆ ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದ ಹನ್ನೊಂದುವರೆಗೆಲ್ಲ ವಾಪಸ್ ಬಂದೇ ಬಿಡ್ತಾನೆ. ಅಷ್ಟೊತ್ತಿಗೆ ಅಡುಗೆ ಮನೆ ಅಡುಗೆ ಕೆಲಸ ತಿಂಡಿ ಕೆಲಸ ಮುಗಿಸ್ಕೊಂಡ್ರೆ ಈಸಿ ಆಗುತ್ತೆ ನೆಕ್ಸ್ಟ್ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಕೂಡ ಚಕ ಚಕ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಕೊಬಿಡೋಣ ಅಂತ ಹೇಳಿ ಕುತ್ಕೊಂಡೇ ಮಾಡ್ಕೋತಾ ಇದ್ದೆ. ಸೊ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಫೈನಲಿ ಡಿಸೈಡ್ ಮಾಡಿದೆ. ರಾಗಿ ರೊಟ್ಟಿಗೆ ಬಂದು ಕಡಲೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗಾಗಿ ರಾಗಿ ರೊಟ್ಟಿ ಮಾಡಿಕೊಂಡು ಕಡಲೆಕಾಯಿ ಚಟ್ನಿ ಮಾಡ್ಕೊಬಿಡೋಣ. ಇನ್ನು ನಾಲ್ಕೈದು ದಿನ ಈ ರೊಟ್ಟಿ ಸವಾಸ, ರೊಟ್ಟಿ ಚಪಾತಿ ಸವಾಸಕ್ಕೆಲ್ಲ ಬರೋಕ್ಕೆ ಆಗಲ್ಲ ಅಂತ ಹೇಳಿ ಯೋಚನೆನ ಮಾಡಿ ಮಾಡ್ಕೋತಾ ಇದ್ದೀನಿ. ಫಟಾಫಟ್ ಅಂತ ಆಗುವಂಥದ್ದೇನು ಅಂತ ಡೈಲಿ ಇನ್ನೂ ಯೋಚನೆ ಮಾ ಯೋಚನೆ ಮಾಡಬೇಕಾಗುತ್ತೆ. ನಿಧಾನಕ್ಕೆ ಮಾಡ್ಕೊಂಡು ಇಟ್ಕೊಂಡು ತಟ್ಕೊಂಡು ಈ ಥರ ಎಲ್ಲ ಟೈಮ್ ಆಗಲ್ಲ, ಇನ್ನೂ ಒಂದು ಮೂರು ನಾಲ್ಕು ದಿನ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ನೋಡೋಣ ಫಟಾಫಟ ಅಂತ ಆಗೋಗಲಿ. ಹಾಗೆ ಇವಾಗ ಒಳಗಡೆ ಬಂದು ಅವರು ಕೂಡ ತಿಂಡಿಗೆ ಬಂದರು ಅಂತೇಳಿ ರೊಟ್ಟಿನ ಹಾಕ್ಕೊಟ್ಬಿಟ್ಟು ಚಟ್ನಿ ರುಬ್ಬಿಟ್ಟು ರೊಟ್ಟಿ ತಟ್ಕೊಟ್ಬಿಡೋಣ ಅಂತ ಹೇಳಿ ನೋಡ್ತಾ ಇರ್ಬೋದು. ರಾಗಿ ರೊಟ್ಟಿ ಹಿಟ್ಟು ರೆಡಿಯಾಗಿದೆ. ಹಾಗೆ ನೋಡಿ ಕಡಲೆಕಾಯಿ ಬೀಜ ಕೂಡ ರೆಡಿ ಮಾಡಿ ಹುರಿದು ಆರಕ್ಕಿಟ್ಟಿದ್ದೀನಿ, ಚಟ್ನಿಗೆ ರೆಡಿ ಮಾಡಿದ್ದೀನಿ. ಇವಾಗ ಏನಿಲ್ಲ, ಜಾರ್ಗೆ ಕಡಲೆಕಾಯಿ ಬೀಜನ ಹಾಕ್ಬಿಟ್ಟು ರುಬ್ಕೊಳ್ಳೋದಷ್ಟೇ.
ಲೈಟಾ
ರಾಗಿ ರೊಟ್ಟಿ ಹಾಕ್ತಾ ಇದ್ದೀನಿ ಕಡಲೆಕಾಯಿ ಚಟ್ನಿ ಜೊತೆಗೆ. ಬಂದವ್ರೆ ತಿಂಡಿಗೆ, ಟೈಮ್ ಆಗೋಗೈತೆ ಅಂತ ಹೇಳಿ. ವಿಡಿಯೋ ಮಾಡ್ತಾ ಇರೋದು ಯಾರು ಗೊತ್ತಾ? ನನ್ನ ಕರ್ಗುನೆ, ಮಾತಾಡಲ್ಲ ಆದ್ರೆ
ಹಿಡ್ಕೊಡ್ತೀನಿ ಅಷ್ಟೇ, ಸುಮ್ಮ ಮಾತಾಡ್ತೀನಿ ನಾನು.
ಏನು ಜೊತೆಗೆ ಇನ್ನೇನು ಸಾಂಬಾರ್ ಕೂಡ ರೆಡಿ ಆಯ್ತಾ ಬಂತು. ಇನ್ನು ಸಾಂಬಾರ್ಗೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಆಗೋಯ್ತು. ಅವ್ರಿಗೆ ತಿಂಡಿ ಕೊಟ್ಟು ಕಳಿಸ್ಬಿಟ್ಟು ನಾನು ತಿಂಡಿ ತಿನ್ಕೊಬಿಟ್ಟು ಆಮೇಲಿಂದ ಮಿಕ್ಕಿರೋ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ. ಕೆಲಸ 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 ಕೆಲಸ. ರಾಗಿ ರೊಟ್ಟಿ ಅಂತೂ ಸಖತ್ತಾಗಿ ಬರ್ತೈತೆ, ಚಟ್ನಿನೂ ಕೂಡ ತುಂಬ ಚೆನ್ನಾಗಿ ಬಂದೈತೆ.
ಏನ್ ಮಾಡ್ತಾ ಇದೀಯಾ?
ಸಾಕಾ ಚಟ್ನಿ ಸಾಕೇನ್ರಿ? ಮಾತಾಡಲ್ಲ ಅವರು, ವಾಯ್ಸ್ ಕೇಳಿಸ್ಕೊಬಿಡ್ತಾರೆ ಅಂತ.
Mind blowing crunch ಮತ್ತು ಚಾಕ್ಲೇಟಿ ಆರಂಭಕ್ಕೆ ನೀಡುತ್ತೆ ಕಾನ್ಫಿಡೆನ್ಸ್.
ಹ್ಮ್ ಚೆನ್ನಾಗಿ ಮಾಡ್ಕೊಡ್ತಾವ್ರೆ ವಿಡಿಯೋನ, ಹಿಂದೆ ಮುಂದೆ ಎಲ್ಲ ಹೋಗಿ ಫೋಕಸ್ ಮಾಡಿ. ಸಾಕು ಬನ್ನಿ ತಗೋಗಿ ಈಗ, ಸಾಕು ಅಷ್ಟೇ ಬಿಡಿ, ಸಾಕು ಅಷ್ಟೇನೆ ನಿಜವಾಗ್ಲೂ ಕಣ್ರಿ.
ದುಬಾರಿ ಬೀಳಲ್ಲ.
ನಾನು ರೊಟ್ಟಿನೇ ತಟ್ಟಲ್ಲ, ಹಿಂಗೆ ನಿಂತ್ಕೊತೀನಿ ಇವಾಗ. ಬೇಡವಾ? ಸಾಕುವಾ, ಇನ್ನೆಷ್ಟು ಹತ್ರಕ್ಕೆ ತಂದಿರಿ? ಹಾಗೆ ಇವಾಗ ನೋಡ್ತಾ ಇದ್ದೀರಾ, ರೊಟ್ಟಿ ಮಾಡ್ಕೊಂಡು ಮಾಡ್ಕೊಂಡು ಜೊತೆನಲ್ಲಿ ಸಾಂಬಾರು ಕೆಲಸ ಕೂಡ ಮುಗಿಸ್ಕೊಂಡೆ. ಇವಾಗ ಎಲ್ಲ ಆಗಿದೆ. ಒಗ್ಗರಣೆ ಒಂದು ಸಾಂಬಾರಿಗೆ ಕೊಟ್ಟರೆ ಸಾಂಬಾರು ಕೆಲಸ ಮುಗೀತು. ಸಾಂಬಾರಿಗೆ ಒಗ್ಗರಣೆ ಕೊಟ್ಬಿಟ್ಟು ರೊಟ್ಟಿ ಕೂಡ ಹಾಕಿಟ್ಟಿದ್ದೀನಿ. ಇವಾಗ ನಾನು ಕೂಡ ತಿಂಡಿ ತಿಂದ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಕೆಲಸನ ಮಾಡ್ತೀನಿ. ಟೈಮ್ ಆಗಿದೆ, ತಿಂಡಿ ತಿನ್ಕೊಬಿಟ್ಟೋಣ ಫಸ್ಟು. ಮಿಷಿನಿಗೆ ಬಟ್ಟೆ ಹಾಕಿದ್ದೀನಲ್ಲ, ಬಟ್ಟೆ ಕೂಡ ಆಗಿದೆ. ಆ ಬಟ್ಟೆನೂ ಕೂಡ ತೊಗೊಂಡೋಗಿ ಆರಾಕ್ಬಿಟ್ಟು ಮತ್ತು ಮೇಲೆ ಕೂಡ ಬಟ್ಟೆ ಇದೆ, ಅದನ್ನು ಎತ್ಕೊಬಿಡ್ಬೇಕು. ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕಿ ಹಾಕಿ ಇವತ್ತು ನಾಳೆ ಎಲ್ಲ ಬರೀ ಬಟ್ಟೆ ಕೆಲಸ ಮಾಡೋದೇ ಆಗೋಗುತ್ತೆ. ಬೆಡ್ಶೀಟ್ಗಳು, ಪಿಲೋ ಕವರ್ಗಳು ಎಲ್ಲನೂ ಕೂಡ ಹಾಕಬೇಕು ಮಿಷಿನ್ಗೆ. ಸೊ ನೋಡೋಣ ಎಷ್ಟೊತ್ತಿಗಾಗುತ್ತೆ, ಬೇಗ ಬೇಗ ಆದಷ್ಟು ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಗ್ಗರಣೆ ರೆಡಿ ಆಯಿತು, ಸಾಂಬಾರಿಗೆ ಹಾಕ್ಬಿಡೋಣ. ಹಾಗೆ ಇವಾಗ ನಾನು ಕೂಡ ತಿಂಡಿನ ಹಾಕೊಬಂದೆ. ತಿಂಡಿ ತಿನ್ಕೊಬಿಡೋಣ ಫಸ್ಟು, ಹೊಟ್ಟೆ ಹಶ್ವಾಯ್ತಾಯಿತ್ತು. ಹಾಗಾಗಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಕಡಲೆಕಾಯಿ ಚಟ್ನಿ ಎರಡರ ಕಾಂಬಿನೇಷನ್ ಸಖತ್ತಾಗೈತೆ. ಟೇಸ್ಟು ಕೂಡ ತುಂಬ ಚೆನ್ನಾಗೈತೆ. ಸುಮ್ಮನೆ ಏನು ಹೇಳ್ತಾಯಿಲ್ಲ, ನಿಜವಾಗ್ಲೂ ಟೇಸ್ಟ್ ಅಂತೂ ಸಖತ್ತಾಗಿ ಬಂದೈತೆ. ರಾಗಿ ರೊಟ್ಟಿಗೆ ಕಡಲೆಕಾಯಿ ಚಟ್ನಿನ ಮಾಡ್ಕೊಂಡು ತಿಂದು ನೋಡಿ, ಟೇಸ್ಟ್ ಸಖತ್ತಾಗಿ ಕೊಡುತ್ತೆ. ಇವಾಗ ತಿಂಡಿ ತಿಂದ್ಬಿಟ್ಟು ಇನ್ನೇನು ನನ್ನ ಮಗ ಬರೋ ಟೈಮ್ ಕೂಡ ಆಗಿ ಹೋಯ್ತು. ಕೆಲಸ ಬೇಕಾದಷ್ಟಿದೆ, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಕೈಯಲ್ಲಿ ನೆನೆಯೋಕ್ಕೆಲ್ಲ ಹಾಕಿದ್ದೀನಿ ಕಾಲ್ಸೀಟ ಮ್ಯಾಟ್ಗಳೆಲ್ಲ, ಅದೆಲ್ಲ ತೊಳೆದಾಕ್ಬೇಕು. ಎಷ್ಟೊತ್ತಿಗೆ ಮುಗಿಸ್ತೀನೋ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಕೂಡ ಹೋಗಬೇಕು ಸಂಜೆಗೆ, ಶನಿವಾರ ಅಲ್ವಾ. ನಾನು ರೆಗ್ಯುಲರಾಗಿ ಹೋಗುವಂಥ ದೇವಸ್ಥಾನ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ ಕೆಲಸ ಎಲ್ಲ ಅಂತ ಹೇಳಿ.
ತಿಂಡಿ ಎಲ್ಲ ತಿಂದು ಮುಗಿಸೋಷ್ಟರಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ವಾಶ್ ಆಗಿತ್ತು. ನನ್ನ ಮಗನೂ ಕೂಡ ಬಂದ. ಸೊ ಅವನೇನೆ ವೀಡಿಯೋ ಮಾಡ್ಕೋತಾ ಇರೋದು. ಅವನಿಗೂ ಕೂಡ ತಿಂಡಿ ಕೊಟ್ಬಿಟ್ಟು ಅವನದು ತಿಂಡಿ ಆಯಿತು. ತಿಂಡಿ ಆದಮೇಲೆ ಬಟ್ಟೆ ಹಾರಾಕ್ಬಿಟ್ಟು ಬಂದ್ಬಿಡೋಣ ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಹೋದೆ. ತಾರಸಿ ಮೇಲೆ ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಮತ್ತೆ ಮೇಲ್ಗಡೆ ಆವಾಗಲೇ ಹೇಳಿದ್ನಲ್ಲ ಹಾಕಿದ್ದೀನಿ ಅಂತ, ಅದನ್ನು ಕೂಡ ಎಲ್ಲ ಒಣಗಿತ್ತು ಚೆನ್ನಾಗಿ. ಇನ್ನು ಒಟ್ಟಿಗೆ ಎತ್ಕೊಟ್ಟು ಹೋಗ್ಬಿಡೋಣ, ಇವು ಎತ್ಕೊಂಡೋಗಿ ಹಾಕ್ಬಿಟ್ಟು ಇವಾಗ ತಗೊಬಂದಿರೋದನ್ನು ಹಾರಾಕೋಣ ಅಂತ ಹೇಳಿ ಎಲ್ಲ ಬಟ್ಟೆಗಳನ್ನ ಕೂಡ ಎತ್ಕೊಂಡು ಕೆಳಗಡೆ ತಗೊಂಡೋಗಿ ಹಾಕ್ಬಿಟ್ಟು ಬಂದು ಮತ್ತು ಮೇಲ್ಗಡೆ ಇಟ್ಬಿಟ್ಟು ಹೋಗಿದ್ದಂಥ ಬಟ್ಟೆಗಳೆಲ್ಲನೂ ಹಾರಾಕ್ಬಿಟ್ಟು ಹೋಗೋಷ್ಟರಲ್ಲಿ ಅದೇನೇ ಒಂದು ದೊಡ್ಡ ಕೆಲಸ ಐತೈತೆ. ಈ ಬಟ್ಟೆಗಳ ಜೊತೆನೇ ಆಡೋದಾಯ್ತು ಒಂದಿನ ಪೂರ್ತಿ. ಎತ್ಕೊಬರೋದು ಎತ್ಕೊಂಡೋಗೋದು ಎತ್ಕೊಬರೋದು ಎತ್ಕೊಂಡೋಗೋದು ಅಂದ್ಕೊಂಡು ಒಂದು ಅರ್ಧ ದಿನ ಪೂರ್ತಿ ಬರೀ ಬಟ್ಟೆ ಜೊತೆಯಲ್ಲೇ ಆಡೋದು ಆಡಿ ಆಡಿನೇ ಸಾಕಾಗೋಯ್ತು. ನೋಡ್ತಾ ಇರ್ಬೋದು ಎಷ್ಟೊಂದು ಬಟ್ಟೆ ಐತೆ ಅಂತ. ಇಷ್ಟೇ ಎಲ್ಲ ಒಳಗಡೆ ಅಂತೂ ಒಂದು ಲಾಟ್ ತುಂಬಿದ್ದೀನಿ. ಮಿಷಿನ್ಗೆ ಹಾಕಿ ಹಾಕಿ ಒಣಗಿಸಿ ಒಣಗಿಸಿ ಎಲ್ಲನೂ ತೊಗೊಬಂದು ತೊಗೊಬಂದು ಈ ರೂಮಲ್ಲಿ ಎಲ್ಲ ಸ್ಟಾಕ್ ಮಾಡಿದ್ದೀನಿ. ಆದಷ್ಟು ಬೇಗ ಇವತ್ತು ಕೆಲಸ ಎಲ್ಲ ಮುಗಿದ್ರೆ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದುಬಿಟ್ಟು ಕೂತ್ಕೊಂಡು ಎಲ್ಲನೂ ನೀಟಾಗಿ ಮಡಚಿ ಇಟ್ಕೋಬೇಕು. ಇನ್ನು ನಾಳೆ ಅಂತೂ ಬಟ್ಟೆ ಮಡ್ಚೋ ಕೆಲಸ ಎಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಮತ್ತೆ ಆಲ್ರೆಡಿ ಇನ್ನೊಂದು ರೌಂಡು ಮಿಷಿನಿಗೆ ತುಂಬಕ್ಕೆ ಕೂಡ ಬಟ್ಟೆ ರೆಡಿಯಾಗಿದೆ. ಅದನ್ನು ಕೂಡ ಯಾವ ಯೂನಿಫಾರ್ಮ್ಸ್ಗಳಾಗಿರ್ಬೋದು, ವೈಟ್ ಬಟ್ಟೆಗಳಾಗಿರ್ಬೋದು ಎಲ್ಲನೂ ತುಂಬ ಇತ್ತು. ಅದನ್ನೆಲ್ಲ ಇವಾಗ ಮುಗಿಸ್ಕೊಬಿಡೋಣ. ಇನ್ನು ಅದಾದಮೇಲೆ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು ಇದನ್ನೆಲ್ಲ ಹಾಕೋದೇ ಆಗುತ್ತೆ ಅಂತ ಹೇಳಿ ಇವತ್ತು ಬಟ್ಟೆ ಕೆಲಸ ಏನಿದೆ ಅದನ್ನೆಲ್ಲ ಇದು ಕೊಳೆ ಕೆ ಕೊಳೆ ಬಟ್ಟೆ ಕೆಲಸ ಎಲ್ಲನೂ ಮುಗಿಸ್ಕೊಬಿಡೋಣ ಅಂತ ಹೇಳಿ ಅದನ್ನೆಲ್ಲ ಮಿಷಿನಿಗೆ ತುಂಬಿಟ್ಟು ಬಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ತೊಳೆದಿಟ್ಬಿಡೋಣ. ಇನ್ನು ಮ್ಯಾಟ್ ಹೋಗಿದ್ರೆ ಪಾತ್ರೆಗಳ ಮೇಲೆಲ್ಲ ಆರಿ ಗಲೀಜಾಗುತ್ತೆ ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ಅಂತ ಹೇಳಿ ಪಾತ್ರೆನ ತೊಳ್ಕೊಳಕ್ಕೆ ಅಂತ ಹೇಳಿ ಬಂದೆ. ಪಾತ್ರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕಾಲು ಸೀಟ ಮ್ಯಾಟ್ಗಳು ತೊಳೆಯೋಣ ಅಂತ ಅಂದ್ಕೊಂಡೆ. ಅಂದ್ಕೊಂಡು ಒಳಗಡೆ ಹೋಗೋಷ್ಟರಲ್ಲಿ ತಾಳು ಮೊದಲು ಮನೆ ಕಸ ಎಲ್ಲನೂ ಗುಡಿಸ್ಕೊಬಿಡೋಣ. ಗುಡಿಸ್ಬಿಟ್ಟು ಮನೆಯೆಲ್ಲ ಒಟ್ಟಿಗೆ ಪೂರ್ತಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮ್ಯಾಟ್ ತೊಳೆಯೋಕೆ ಹೋದರೆ ಮ್ಯಾಟೆಲ್ಲ ತೊಳೆದಾಕ್ಬಿಟ್ಟು ಬಂದು ಸ್ನಾನ ಮಾಡಿ, ಹೆಂಗಿದ್ರು ಅದು ಮ್ಯಾಟ್ಗಳೆಲ್ಲ ತೊಳೆದಾಗ ಗಲೀಜಾಗುತ್ತೆ. ಹಂಗಾಗಿ ಒಳಗಡೆ ಕೆಲಸ ಎಲ್ಲ ಏನಿದೆ ಅದನ್ನೆಲ್ಲ ಮುಗಿಸ್ಕೊಬಿಟ್ರೆ ಪಾತ್ರೆ ತೊಳೆಯೋದಕ್ಕೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಕಸ ಗುಡಿಸ್ಕೊಬಿಡೋಣ ಅಂತ ಹೇಳಿ ಹಸ್ರೆಲ್ಲ ಎತ್ಬಿಟ್ಟು ಮನೆ ಕಸ ಎಲ್ಲನೂ ಗುಡಿಸ್ಕೊಂಡು ಮತ್ತು ಸಿಂಕು ವಾಶ್ ಬೇಷನು ಎಲ್ಲನೂ ಕೂಡ ತೊಳೆದು ಇನ್ನು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತಲ್ಲ ಅಂತ ಹೇಳಿ ಏನೂ ಬ್ಯಾಲೆನ್ಸ್ ಉಳಿಸ್ಕೊಳ್ಳಿಲ್ಲ. ಒಳಗಡೆ ಫಸ್ಟು ಒಳಗಡೆ ಕೆಲಸ ಎಲ್ಲನೂ ಮುಗಿಸ್ಕೊಬಿಟ್ಟೆ. ಸಿಂಕ್ ತೊಳೆಯೋದಾಗಿರ್ಬೋದು, ನನ್ನ ಮಗ ಬೇರೆ ಮಧ್ಯ ಮಧ್ಯದಲ್ಲಿ ಕ್ವಾಟ್ಲೆ ಮಾಡ್ತಾಯಿದ್ದ, ಇಷ್ಟೊಂದು ಕೆಲಸ ಮಾಡ್ತಾಯಿದ್ದೀರಿ, ಕೆಲಸದ ಜೊತೇಲಿ ನಿಮಗೆ ವೀಡಿಯೋ ವೀಡಿಯೋ ಅಂತ ಬೇರೆ ನಿಂತ್ಕೋತಿರಲ್ಲಮ್ಮ ಅಂತ ಹೇಳಿ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ ಕಣಪ್ಪ, ಅದೇ ಅಲ್ವಾ ಇವಾಗ ನನ್ನ ಕೆಲಸ ಮಾಡ್ಕೊ, ನಿನ್ನ ಪಾಡಿಗೆ ನೀನು ಕೂತ್ಕೊಂಡು ಕೂತಿದೀಯಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತೀನಿ, ಬೆಳಗ್ಗೆಯಿಂದ ನಾನೇನೇ ಸೆಲ್ಫಿ ಇಟ್ಕೊಂಡು ಇಟ್ಕೊಂಡು ಕೆಲಸ ಮಾಡ್ಕೋತಾ ಇದ್ದೆ ಅಂತ ಹೇಳಿ ಅವನಿಗೆ ಕೊಟ್ಬಿಟ್ಟು ಹೊರಗಡೆ ಒಳ ಅಡುಗೆ ಮ ಕಿಚನ್ದು ಎಲ್ಲನೂ ಸಿಂಕು ವಾಶ್ ಬೇಷನ್ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಆಲ್ಮೋಸ್ಟು ಮನೆಯೆಲ್ಲನೂ ನೀಟ್ ಮಾಡ್ಕೊಬಿಟ್ಟೆ. ಒರೆಸಿ ಗಿರ್ಸಿ ಎಲ್ಲನೂ ಏನೂ ಕೂಡ ಒಳಗಡೆ ಕೆಲಸ ಏನು ಬ್ಯಾಲೆನ್ಸ್ ಉಳಿಯೋದು ಬೇಡ. ಮ್ಯಾಟ್ ತೊಳೆಯೋಕೆ ಹೋಗೋಷ್ಟ್ರಲ್ಲಿ ಒಳಗಡೆ ಎಲ್ಲ ಮುಗಿಸ್ಕೊಬಿಟ್ರೆ ಅದನ್ನು ತೊಳೆದಾಕ್ಬಿಟ್ಟು ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಬಿಟ್ಟು ಹೊರಗಡೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ಯೋಚನೆನ ಮಾಡಿಕೊಂಡೆ. ನನ್ನ ಮಗ ಗಿಂಜಾಡ್ತಾ ಇದ್ದ, ಈ ಹಬ್ಬಗಳೆಲ್ಲ ಯಾಕಾದ್ರೂ ಬತ್ತವ ಕಣಮ್ಮ, ಈ ಹಬ್ಬಗಳೆಲ್ಲ ಬರೋದ್ರ ಬದಲು ಹಂಗೆ ಇದ್ದರೆ ವಾಸೆ, ಕೆಲಸ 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 ಅಂದ್ಕೊಂಡು ನಿಂತ್ಕೋತೀರ ಸುಮ್ಮನೆ ಅಂತ ಹೇಳಿ. ನಾನು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಪಾಪ, ಹಬ್ಬಗಳೆಲ್ಲ ಸೆಲೆಬ್ರೇಷನ್ಗಳೆಲ್ಲ ಇರಬೇಕಲ್ವ, ಆವಾಗಲೇ ಚೆಂದ. ಇವಾಗ ಕೆಲಸ ಕ್ಲೀನಿಂಗು ಅಂತ ಹೇಳಿ ಹಬ್ಬಗಳನ್ನೇ ಬೇಡ ಅಂತ ಹೇಳ್ತೀಯಲ್ಲ ಅಂತ ಅವನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು, ನನ್ನ ಮಗ ಇದ್ದರೆ ನನಗೆ ಕೆಲಸ ಮಾಡೋದು ಹೊತ್ತು ಹೋಗೋದು ಗೊತ್ತಾಗಲ್ಲ, ಅಷ್ಟು ಕ್ವಾಟ್ಲೆ ಮಾಡ್ಕೊಂಡು ಮಾತಾಡ್ಕೊಂಡು ನನ್ನ ಜೊತೆಯಲ್ಲೇ ಇರ್ತಾನೆ. ಸೊ ಫೈನಲಿ ಒಳಗಡೆ ಎಲ್ಲ ಒರೆಸಿ ಗುಡಿಸಿ ಎಲ್ಲ ಕ್ಲೀನಿಂಗ್ ಎಲ್ಲನೂ ಮುಗಿಸ್ಬಿಟ್ಟು ಲಾಸ್ಟಿಗೆ ನಾನು ಮ್ಯಾಟ್ ತೊಳ್ಕೊಳ್ಳೋಕ್ಕೆ ಅಂತ ಹೇಳಿ ಬಂದೆ. ತೊಳ್ದಾಕ್ಬಿಡೋಣ ಅಂತ ಹೇಳಿ ಚೆನ್ನಾಗಿ ನೆಂತಿತ್ತು ಕೂಡ, ಬೆಳಗ್ಗೆ ಬೇಗನೆ ನೆನೆ ನೆನೆ ಹಾಕ್ಬಿಟ್ಟಿದ್ರಿಂದ ಎಲ್ಲ ನೀಟಾಗಿ ಕ್ಲೀನಾಗಿತ್ತು. ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಬ್ರಷ್ ಮಾಡಿಬಿಟ್ಟು ಎಲ್ಲನೂ ತೊಳೆದ್ಬಿಟ್ಟು ವಾಶ್ ಮಾಡಿಬಿಟ್ಟು ಆರಾಕ್ಬಿಟ್ಟು ಒಳಗಡೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಚಕ ಚಕ್ ಅಂತ ಆ ಕೆಲಸನ ಮುಗಿಸ್ಕೊಬಿಟ್ಟೆ. ನಾನು ಕೂಡ ಈಗ ಮ್ಯಾಟೆಲ್ಲ ತೊಳೆದಾಕ್ಬಿಟ್ಟು ಬಂದೆ. ಬರುವಷ್ಟರಲ್ಲಿ ಮಿಷಿನಲ್ಲಿ ಬಟ್ಟೆ ಕೂಡ ಆಗಿದೆ. ಇವಾಗ ಇದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಮೊದಲು ಒಣೆ ಹಾಕ್ಬಿಟ್ಟು ಬಂದ್ಬಿಟ್ಟು ನೆಕ್ಸ್ಟು ಸ್ನಾನಕ್ಕೆ ಕೊಟ್ಟು ಹೋಗ್ತೀನಿ. ಸ್ನಾನ ಮಾಡ್ಕೊಬಂದು ಪೂಜೆ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಇನ್ನೂ ತುಂಬ ಕೆಲಸ ಐತೆ, ಕಬಡ್ಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗಾಗಿ ಇವಾಗ ಬಟ್ಟೆ ಎಲ್ಲ ಒಣಾಕ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನೂ ಮೇಲೆ ಹಾಕಿರೋದು ಸ್ವಲ್ಪ ಆರೈತಾ ನೋಡಬೇಕು. ಆರಿದರೆ ಇದನ್ನೆಲ್ಲ ಒಣ ಹಾಕ್ಬಿಟ್ಟು ಅದನ್ನು ಕೂಡ ಎತ್ಕೊಬಂದ್ಬಿಡ್ತೀನಿ. ಸಂಜೆ ಕೂತ್ಕೊಂಡು ಮಡ್ಚ್ಕೊಳಕ್ಕಾಗುತ್ತೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಂತ ಹೇಳಿ. ಮೋಡ ಬೇರೆ ಯಾಕೋ ಕೋಚ್ಕೊಂಡಂಗೆ ಆಗೈತೆ, ಮಳೆ ಗಿಳೆ ಬಂದ್ಬಿಟ್ಟದು. ಅದಕ್ಕೆ ಸ್ನಾನ ಮಾಡ್ಕೊಂಡು ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಕೆಲಸ ಐತೆ, ಹಂಗಾಗಿ ಏನೋ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೋಬೇಕು, ಅಂಗಡಿಗೂ ಕೂಡ ಹೋಗಬೇಕು. ಹಂಗಾಗಿ ಸ್ವಲ್ಪ ಸ್ನಾನ ಮಾಡಿಕೊಂಡು ಬೇಗನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಟ್ರೆ ಮನೆಯಲ್ಲಿ ಆಮೇಲಿಂದ ಮಿಕ್ಕಿರೋ ಕೆಲಸಗಳನ್ನ ಮಾಡ್ಕೋಬೋದು ಅಂತ. ಇವಾಗ ಇದನ್ನ ಒಣಹಾಕ್ಬಿಟ್ಟು ಇಲ್ಲಿ ಒಣಗಿರೋದನ್ನ ಎತ್ಕೊಂಡೋಗಿ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಬಿಟ್ಟು ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ.
ಏನಾದ್ರು ಒಂದು ಜೋಕ್ ಮಾಡ್ಬೇಕಲ್ಲ. ಹಾಂ, ಒಂದು ಊರಲ್ಲಿ ಒಂದು ರಾಣಿ ಇದ್ಲು. ಆ ರಾಣಿಗೆ ಇಬ್ಬರು ಮಕ್ಕಳಿದ್ರು. ಆ ಮಕ್ಕಳು ಇಬ್ರು ಹೊಡೆದಾಟ ಕಚ್ಚಾಟ ಆಡಿದ್ರು. ಅವರು ಸಹಿಸ್ಕೊಳ್ದಂತೆ ಸಹಿಸ್ಕೊಳ್ದು ಸಹಿಸ್ಕೊಂಡು ಸಹಿಸ್ಕೊಂಡು ಒಬ್ಬ ಮಗನ ಹಾಸ್ಟ್ಲಿಗೆ ಹಾಕಿದ್ರು. ಇನ್ನೊಬ್ಬ ಮಗನ ಮನೇಲೇ ಇಟ್ಟವ್ರೆ. ಆ ಮಗನ ಮುಂದಿನ ವರ್ಷ ಅಥವಾ ಅದ್ರ ಮುಂದಿನ ವರ್ಷಕ್ಕೆ ಹಾಕ್ತಾರೆ. ಅವಾಗ ಮನೇಲಿ ಇಬ್ಬರೇ ಅಥವಾ ಒಬ್ಬರೇ ಇರ್ತಾರೆ.
ಆಮೇಲೆ ಆ ರಾಣಿ ಒಬ್ಬ ಮಗನ್ನ ಕರ್ಕತ್ತಾನೆ ಹಾಸ್ಟ್ಲಿಂದ. ಅದಾದ್ಮೇಲೆ ಮತ್ತೆ ನಾನು ರಜಕ್ಕೆ ಬರ್ತೀನಿ, ಆವಾಗ ಹೊಡೆದಾಡ್ತಾರೆ. ಆದಮೇಲೆ ಇವ್ರ ಕಾಟ ತಡಿದಂತೆ ತಡಿದಂತೆ ರಾಣಿ ತಪ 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 ಅಂತ ಸೌಟಲ್ಲಿ ತಗೊಂಡು ರಪ್ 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 ಅಂತ ಎರಡು ಕೈಯಲ್ಲಿ ಹೊಡಿತಾರೆ. ಈ ಆ ಹಾ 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 ಹಾ.
ಯಾರಿಗೆ ಒಡಿಯ ಒಡೆಯೋದು?
ಕತೆ ಹೇಳದ್ನಲ್ಲ ಅವ್ರ ಮಕ್ಳಿಗೆ.
ಯಾರು ಆ ಮಕ್ಳುಗಳು?
ಗೊತ್ತಿಲ್ಲ.
ಹಾಸ್ಟ್ಲಿಗೆ ಹೋಗಿರೋನು ಯಾರು? ಹಿರಿ ಹಿರಿ ಮಗನೋ ಕಿರಿ ಮಗನೋ?
ಕಿರಿ.
ಹಾಂ, ಹಿರಿ ಮಗ ಹೋಗಿದ್ದಾನಾ?
ಕಿರಿ.
ಹೊಡೀರಿ ಚಪ್ಪಲೆ ಅಂತ ಜೋಕ್ ಹೇಳ್ದ ನೋಡಿ ನನ್ನ ಮಗ. ಜಾ ಜೋಕ್ ಹೇಳದ್ನಂತೆ. ಮುಂದಿನ ವರ್ಷಕ್ಕೆ ಆಚೆ ವರ್ಷಕ್ಕೆ ನಿನ್ನನ್ನು ಹಾಸ್ಟ್ಲಿಗೆ ಹಾಕೋದೆ ಹಂಗಾರೆ ನಾನು ಫಿಕ್ಸು. ಯೋಚನೆ ಮಾಡೋದ ಅಂತ ಇದೆ, ನೀನೇ ಒಪ್ಕೊಂಡ್ಮೇಲೆ ಇನ್ನೇನು ಹಾಕದೆ.
ನಾನೆಲ್ಲ ಹೇಳ್ದೆ, ನಾನು ಕತೆ ಹೇಳಿದ್ದು.
ಬೀಗ ಹಾಕಿಲ್ಲ, ಬೀಗ ಹಾಕೊಳ್ಳಿ. ದೇವಸ್ಥಾನಕ್ಕೆ ಹೋಯ್ತಲ್ಲ ನಾನು, ಇಲ್ಲಿ ಗಾರ್ಮೆಂಟ್ಸ್ ತಗೋಗಿ ಬರ್ತೀನಿ. ಹತ್ತು ಬಾರೋ.
ಹ್ಮ್.
ಹಾಗೆ ಮನೆಯಲ್ಲಿ ಕೆಲಸ, ಸ್ನಾನ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಲ್ಲೇ ನಮ್ಮ ಮನೆ ನಿಯರ್ ಬೈಯಲ್ಲಿ ಇರುವಂಥ ಒಂದು ಗಾರ್ಮೆಂಟ್ಸ್ ಹೊರಗಡೆ ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆ ಐದು ಗಂಟೆ ಹೊತ್ತಲ್ಲಿ ಫ್ಯಾಕ್ಟ್ರಿ ಬಿಡೋ ಹೊತ್ತಲ್ಲಿ ತರಕಾರಿ ಐಟಮ್ ಸಾಮಾನುಗಳೆಲ್ಲ ಇಟ್ಟಿರ್ತಾರೆ. ಫ್ರೆಶ್ ಆಗಿರುತ್ತೆ, ಅವಾಗಷ್ಟೇ ತಂದು ಇಟ್ಟಿರ್ತಾರೆ. ಇಲ್ಲೆಲ್ಲ ಮಾರಿ ಮುಗಿಸ್ಕೊಂಡು ಆಮೇಲೆ ನಮ್ಮ ಏರಿಯಾಗೆಲ್ಲ ಮಾರಕ್ಕೆ ಬರೋದು ಹೂವು ಹಣ್ಣು ಎಲ್ಲನೂ. ಹಂಗಾಗಿ ಇಲ್ಲೇ ತೊಗೊಬಿಡೋದ. ಮತ್ತು ಸ್ವಲ್ಪ ಜಾಸ್ತಿನೂ ಕೂಡ ಇಟ್ಟಿರ್ತಾರೆ, ಕಡಿಮೆ ರೇಟ್ ಕೂಡ ಹೇಳ್ತಾರೆ ಇಲ್ಲಿ. ಹಂಗಾಗಿ ಹೂವು ಏನೇನು ಬೇಕೋ ಅದನ್ನೆಲ್ಲ ಇವಾಗ ತೊಗೊಬಿಡೋಣ, ಕಟ್ಟಿಡೋದಕ್ಕೆಲ್ಲ ಸರಿ ಹೋಗುತ್ತೆ ಹೂವೆಲ್ಲ ತೊಗೊಬಿಟ್ರೆ ಅಂತೇಳಿ ನನ್ನ ಮಗುನ ಕರ್ಕೊಂಡು ನಾನು ಗಾರ್ಮೆಂಟ್ಸ್ ಹತ್ರ ಬಂದು ಹೂವೆಲ್ಲ ಬೇಕಿತ್ತಲ್ಲ ಬಿಡಿ ಹೂವನ್ನೇ ತೊಗೊಬಿಡೋಣ, ಬಿಡಿ ಹೂವು ತೊಗೊಂಡು ಕಟ್ಟಿ ಕವರ್ಗೆಲ್ಲ ಕಟ್ಟಿ ಇಟ್ಬಿಟ್ರೆ ಏನಾಗಲ್ಲ ಅಂತ ಹೇಳಿ ಬಂದು ಹೂ ತೊಗೊಂಡು ಮತ್ತು ಇನ್ನೇನೇನಾದರೂ ಐಟಮ್ಸ್ ಬೇಕೋ ಅದನ್ನೆಲ್ಲ ತೊಗೊಂಡು ನಾನು ಮನೆಗೆ ಹೊರಟೆ. ಇವಾಗ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ವಾಪಸ್ ಮತ್ತೆ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗಿದ್ದು ಬರುವಷ್ಟರಲ್ಲಿ ಟೈಮ್ ಆಗಿಬಿಟ್ಟಿರುತ್ತೆ, ಕ್ಲೋಸ್ ಆಗಿಬಿಟ್ಟಿರುತ್ತೆ, ಆವಾಗ ಬರೋಕ್ಕಾಗಲ್ಲ ಅಂತ ಹೇಳಿ ಬಂದು ತಗೊಂಡು ಹೊರಡ್ತಾ ಇದ್ದೀವಿ. ಹಾಗೆ ಗಾರ್ಮೆಂಟ್ಸಿಂದ ಮನೆಗೆ ಬಂದು ಮನೇಲಿ ಎಲ್ಲ ಸಾಮಾನುಗಳೆಲ್ಲನೂ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟೆ. ಹೋಗಬೇಕಾದ್ರೆ ಅಲ್ಲೇ ಆಂಧವೇನಲ್ಲಿ ನನ್ನ ತಂಗಿ ಮನೆ ಇರೋದು. ಅಲ್ಲೇ ಒಂದು ಬ್ಲೌಸ್ ಸ್ಟಿಚಿಂಗ್ ಅಂಗಡಿ ಕೂಡ ಇದೆ. ಅಲ್ಲಿ ತುಂಬ ಚೆನ್ನಾಗಿ ಸ್ಟಿಚ್ನ ಮಾಡಿಕೊಡ್ತಾರೆ. ಮತ್ತು ರೈಟನ್ನು ಅಷ್ಟೇ ಕಡಿಮೆ ಇರುತ್ತೆ. ಯಾವುದೇ ಥರದ ಡಿಸೈನ್ ಹೇಳಿದ್ರು ಕೂಡ ಕಡಿಮೆ ರೇಟಿಗೆ ಬ್ಲೌಸ್ಗಳು ಡಿಸೈನ್ನ ಮಾಡಿ ಹೊಲ್ಕೊಡ್ತಾರೆ. ಇವ್ರ ಹತ್ರನೇ ಆಲ್ಮೋಸ್ಟ್ ಇವಾಗ ನಾವು ರೀಸೆಂಟಾಗಿ ಬ್ಲೌಸ್ಗಳೆಲ್ಲ ನಾನು, ನನ್ನ ತಂಗಿ, ಅಕ್ಕ ಎಲ್ಲರೂ ಕೂಡ ಹೊಲ್ಸೋದು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಕೊಡ್ತಾರೆ, ತುಂಬ ಚೆನ್ನಾಗಿ ಮತ್ತು ಹೇಳಿದ ಟೈಮ್ಗೆ ಫಿನಿಷ್ ಮಾಡಿ ಕೊಡ್ತಾರೆ. ಹಂಗಾಗಿ ನನಗೆ ಹಬ್ಬಕ್ಕೆ ಒಂದು ಸೀರೆ ಬೇಕಿತ್ತು, ಬ್ಲೌಸ್ ಹೊಲಿಯಕ್ಕೆ ಕೊಟ್ಬಿಟ್ಟು ಹೊಟ್ಟೋಗೋಣ, ಹೋಗ್ತಾ ಇದ್ದೀನಲ್ಲ ಹಿಂಗೇನೆ ಅಂತ ಹೇಳಿ ಅಂಗಡಿಗೆ ಬಂದೆ. ಹಂಗೆ ನನ್ನ ತಂಗಿಗೂ ಕೂಡ ಕಾಲ್ ಮಾಡಿದೆ, ಅಂಗಡಿ ಹತ್ರ ಬಂದಿದ್ದೀನಿ ಬರ್ತೀಯಾ, ಏನು ಮಾಡ್ತಾಯಿದೀಯಾ ಅಂತ. ಹ್ಞೂ ಅಕ್ಕ, ಕೆಲಸ ಎಲ್ಲ ಮುಗ್ದೈತೆ, ಆರಾಮಾಗಿ ಕೂತಿದ್ದೀನಿ, ಬರ್ತೀನಿ ತಾಳು ಇಲ್ಲಿ ಅಂತ ಹೇಳಿ ನನ್ನ ತಂಗಿ ಕೂಡ ಬಂದಳು. ಬಂದಮೇಲೆ ಡಿಸೈನ್ ಎಲ್ಲ ನೋಡಿಬಿಟ್ಟು ಯಾವ್ದು ತಗೋ ಯಾವ್ದು ಹೇಳೋದು ಅಂತ ಹೇಳಿ ನಾನು ಅವಳನ್ನ ಕೇಳಿಬಿಟ್ಟು ಬ್ಲೌಸ್ನ ಹೊಲಿಯೋಕೆ ಹಾಕ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ಮಾತಾಡಿಕೊಂಡು ಮನೆಗೆ ಬರಕ್ಕ ಅಂತ ಹೇಳಿದ್ಲು. ಇಲ್ಲ ಕಣವ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಅಂಗಡಿಗೆ ಹೋಗಬೇಕು, ಅಲ್ಲೆಲ್ಲ ಹೋಗ್ಬಿಟ್ಟು ಮನೆಗೆ ಹೋಗೋಷ್ಟ್ರಲ್ಲಿ ಟೈಮ್ ಐತೈತೆ. ಇನ್ನು ಮನೆಯಲ್ಲೂ ಕೂಡ ಬಟ್ಟೆ ಎಲ್ಲ ಮಡ್ಚೋದು ತುಂಬ ಐತೆ, ಒಂದು ಲಾಟ್ ತಂದು ರೂಮಿಗೆ ತುಂಬಿದ್ದೀನಿ ಅಂತ ಹೇಳಿ ಇಲ್ಲೇ ನಿಂತ್ಕೊಂಡು ಒಂದು ಐದು ನಿಮಿಷ ಮಾತಾಡಿದೆ. ಮಾತಾಡ್ಬಿಟ್ಟು ಹಂಗೆ ಅವ್ರ ಮನೆ ಬಾಗ್ಲಲ್ಲಿನೇ ಹೋಗಬೇಕು ದೇವಸ್ಥಾನಕ್ಕೆ, ಆ ಕಡೆ ತಿರ್ಕೊಂಡು ಮತ್ತೆ ಹಿಂದೆ ತಿರ್ಕೊಂಡು ಯಾರು ಹೋಗೋರು ಅಂತ ಹೇಳಿ ಹಂಗೆ ಹೋದೆ. ಹೋಗ್ಬೇಕಾದ್ರೆ ನನ್ನ ಮಕ್ಳುಗಳು ಕೇಳಬೇಕಾ, ಅವ್ರು ಖುಷಿ ಅಣ್ಣ ನೋಡಿದ್ರೇ ಖುಷಿ ಅವರಿಗೆ. ಖುಷಿ ಅಣ್ಣ ಬಂದ, ಖುಷಿ ಅಣ್ಣ ಬಂದ ಅಂತ ಹೇಳಿ ಏನು ಮಾಡಿದ್ರು ಬಿಡಲಿಲ್ಲ. ಬಾಣ ಒಳಗಡೆ ಬಾಣ ಒಳಗಡೆ ಅಂತ ಹೇಳ್ದ. ಹಂಗಾಗಿ ಒಂದು ಐದು ನಿಮಿಷ ಹೋಗಿದ್ದು ಬರೋಣ ಬಾರಮ್ಮ ಅಂತ ನನ್ನ ಮಗನೂ ಕರೆದ, ಅಕ್ಕನೂ ನನ್ನ ತಂಗಿನೂ ಕೂಡ ನಡಿಯಕ್ಕ ಹೋಗುವೆ ಅಂತೆ ಅಂತ ಅಂದ್ಲು. ಸೊ ಇಲ್ಲೆಲ್ಲ ಮಾತಾಡಿಕೊಂಡು ತಂಗಿ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಮಕ್ಳುಗಳನ್ನೆಲ್ಲ ಮಾತಾಡಿಸ್ಕೊಂಡು ಟೈಮ್ ಆಗೋಗುತ್ತೆ ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟೆ. ಆಲ್ರೆಡಿ ಆರೂವರೆ ಆಗೇ ಹೋಯ್ತು. ಹೆಂಗೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದ್ಕೊಂಡ್ರು ಕೂಡ ಏನೂ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿದ್ದ ಟೈಮ್ಗೆ ಎಲ್ಲ ಮುಗಿಯಲ್ಲ. ಸೊ ಇಲ್ಲೆಲ್ಲ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ.
ನಿನಗೆ ಕೋಪವೇತಕು ಸ್ವಾಮಿ ಕಾಕವಾಹನ ಶನೇಶ್ವರ, ನೀನು ಕೋಪಿತನಾದರೆ ನಾವು ಬದುಕಬಲ್ಲೆವಾ, ನಾವು ಬದುಕಬಲ್ಲೆವಾ? ರಕ್ಷಿಸುಬಾರ ಸ್ವಾಮಿ ರಕ್ಷಿಸುಬಾರ, ರಕ್ಷಿಸುಬಾರ ಸ್ವಾಮಿ ರಕ್ಷಿಸುಬಾರ.
ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ತುಂಬ ರಶ್ ಆಗಿಬಿಟ್ಟಿದ್ರು. ನಾನು ಐದು ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಡ್ತಿದ್ದೆ. ದೇವಸ್ಥಾನದಲ್ಲಿ ಐದೂವರೆಗೆ ಮಹಾಮಂಗಳಾರತಿ ಆಗೋದು. ಐದು ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಡ್ತಿದ್ದೆ. ಮಹಾಮಂಗಳಾರತಿ ಮುಗಿಸ್ಕೊಂಡು ಬೇಗನೆ ಬರ್ತಿದ್ದೆ. ಆವಾಗ ರಶ್ಶು ಕೂಡ ಇರ್ತಿರ್ಲಿಲ್ಲ. ಆರು ಗಂಟೆ ಮೇಲೆ ಫುಲ್ಲು ರಶ್ ಆಗಿಬಿಡ್ತಾರೆ ಜನ. ಹಂಗಾಗಿ ಸ್ವಲ್ಪ ಬೇಗನೆ ಹೋಗ್ತಿದ್ದೆ ಯಾವಾಗಲೂ ಕೂಡ. ಆದರೆ ಇವತ್ತು ತುಂಬ ಅಂದರೆ ತುಂಬ ಲೇಟೇ ಆಗೋಯ್ತು. ಆರೂವರೆ ಮೇಲಾಗೋಯ್ತು ನಾನು ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲೇ. ಅಷ್ಟರಲ್ಲಂತೂ ಕೇಳೋದೇ ಬೇಡ, ಫುಲ್ಲು ರಶ್ ಇದ್ದರು. ದರ್ಶನ ಅಂತೂ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾನು ಐಟಮ್ಸ್ನ ತೊಗೋಬೇಕಾಗಿತ್ತು. ಹಂಗೆ ಅಲ್ಲೇ ನಿಯರ್ ಬೈ ಅಲ್ಲಿ ಇರುವಂಥ ಒಂದು ಸೂಪರ್ ಮಾರ್ಕೆಟಿಗೆ ಹೋಗಿ ನನಗೆ ಬೇಕಾಗಿರುವಂಥ ಐಟಮ್ಸ್ಗಳೆಲ್ಲನೂ ತೊಗೊಂಡು ಮನೆಗೆ ಹೊರಡೋಣ, ಮತ್ತೆ ವಾಪಸ್ ಬರೋಕ್ಕಾಗಲ್ಲ ತಗೊಳ್ಳೋದಕ್ಕೆ ಅಂತೇಳಿ ನನ್ನ ಮಗನ ಕರ್ಕೊಂಡು ಬಂದೆ. ಎಲ್ಲನೂ ತೊಗೊಂಡಾಯಿತು. ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ನನ್ನ ಮಗನ ಜೊತೆ ಒಂದು ಸೆಲ್ಫಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಪಾಪ ಮಗನೇ, ಯಾ ನೀನೇನೇನು ಬರೀ ನನ್ನನ್ನೇ ಹಿಡ್ದಿದ್ಯಾ, ನೀನು ಸ್ವಲ್ಪ ತೋರಿಸ್ಕೊಡ್ತೀನಿ ಅಂತ ನೋಡಿ ಹೆಂಗೆ ಕ್ವಾಟ್ಲೆ ಮಾಡ್ಕೊಂಡು ಹೋಗ್ತಾವನೆ, ಏನೋ ಕೇಳದೆ ಕೊಡಿಸ್ಲಿಲ್ಲ ಅಂತ. ಅವನ ಬಗ್ಗೆ ನಿಮಗೆ ಗೊತ್ತಲ್ಲ, ಹೋಗ್ಲಿ ಬಿಡಿ, ಅವ್ನ್ದು ಯಾವಾಗಲೂ ಇದ್ದಿದ್ದೆ. ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ಬಂದ್ವಿ. ನೋಡಿ ಬರುವಷ್ಟರಲ್ಲಿ ಆಲ್ರೆಡಿ ಹಬ್ಬಕ್ಕೋಸ್ಕರ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡೇ ಬಿಟ್ಟವ್ರೆ. ನಮ್ಮದೇನೆ ಇನ್ನು ಮನೆ ಕೆಲಸನೇ ಮುಗ್ದಿಲ್ಲ, ಧೂಳು ದುಂಬು ಪಾತ್ರೆ ಪಳ್ಗ ಅಂದ್ಕೊಂಡು ಇದನ್ನ ಮಾಡ್ಕೊಂಡೇ ಕೂತಿದ್ದೀವಿ. ಇವ್ರು ಆಲೇ ಲೈಟಿಂಗ್ಸ್ ಹಾಕೊಂಡು ಜಿಗಿಮಿಗಿ ಜಿಗಿಮಿಗಿ ಅನ್ನಿಸ್ತವ್ರೆ. ಮಂಗಳವಾರ ನೈಟು ಹಬ್ಬ ಇರೋದಕ್ಕೆ ಬಂದು ಶನಿವಾರನೇ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡಿ ಲೈಟಿಂಗ್ಸ್ ಎಲ್ಲನೂ ಹಾಕೊಂಡು ಬಿಟ್ಕೊಂಡವ್ರೆ. ಇವ್ರಿಗೇನಾಗಬೇಕಾಗಿತ್ತು, ಇವ್ರೇನು ಮನೆ ಕೆಲಸ ಮಾಡಬೇಕಾಗಿತ್ತ ಮಾಡ್ತಾ ಇರೋರು ನಮಗೆ ತಾನೇ ಗೊತ್ತು.
ದೇವಸ್ಥಾನದಿಂದ ತಂಗಿ ಮನೆ ಟೈಲರ್ ಶಾಪ್ಗೆ ಹೋಗಿ, ಟೈಲರ್ ಶಾಪ್ ಹತ್ರದಿಂದ ಹಂಗೆ ತಂಗಿ ಮನೆ ಹತ್ರ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತು ಸ್ವಲ್ಪ ಸೂಪರ್ ಮಾರ್ಕೆಟಲ್ಲಿ ಸಾಮಾನು ತೊಗೋಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದೆ. ಟೈಮ್ ಬಂದು ಆಲೇ ಏಳು ಮುಕ್ಕಾಲು ಆಗೇ ಹೋಗೈತೆ, ಇನ್ನೂ ಕೆಲಸ ಮುಗ್ದಿಲ್ಲ. ಇವಾಗ ಸ್ವಲ್ಪ ಬಟ್ಟೆ ನನ್ನ ಮಗನ ಕಬರ್ಡೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಅದನ್ನೆಲ್ಲ ಇವಾಗ ಎಷ್ಟೊತ್ತಾಯ್ತದೆ. ಕೂತ್ಕೊಂಡು ಅಡುಗೆ ಕೆಲಸ ಏನಿಲ್ವಲ್ಲ, ಅಡುಗೆ ಎಲ್ಲ ಮುಗಿಸಿದ್ದೀನಲ್ಲ, ಈಗ ಸ್ವಲ್ಪ ಬಟ್ಟೆ ಎಲ್ಲ ಕೂತ್ಕೊಂಡು ಮಡ್ಚ್ಕೊಬಿಡ್ತೀನಿ, ಅಷ್ಟೇ ಆಗೋದು. ಇನ್ನು ಮಿಕ್ಕಿದ್ದು ನಾಳೆ ಮಾಡ್ಕೊಳಕ್ಕಾಗುತ್ತೆ, ನೋಡೋಣ ಎಷ್ಟೊತ್ತಿಗಾಯ್ತದೆ ಅಂತ.
ಹಾಗೆ ನೋಡ್ತಾ ಇರ್ಬೋದು, ಇವಾಗ ನಾನು ಬಟ್ಟೆ ಮಡ್ಚೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಎದುರುಗಡೆ ಮನೆ ಅಕ್ಕ ಫ್ರೀ ಇದ್ದರು, ಆಗ ಸ್ವಲ್ಪ ಹೂವು ಐತೆ ಕಟ್ಕೊಡ್ತೀರಾ ಅಂತ ಹೇಳಿದೆ. ಹ್ಞೂ ಕೊಡಿ ಕಟ್ಕೊಡ್ತೀನಿ, ಏನಿಲ್ಲ ಕಣಂತೆ ಕೆಲಸ ಅಂತ ಹೇಳಿದ್ರು. ಸರಿ ಬನ್ನಿ ಇಲ್ಲೇ ಟಿ ವಿ ನೋಡ್ಕೊಂಡು ನಾನು ಬಟ್ಟೆ ಮಡ್ಚ್ಕೊತೀನಿ, ನೀವು ಹೂವು ಕಟ್ಕೊಳ್ಳೋರಂತೆ ಅಂತ ಹೇಳಿದೆ. ಸೊ ಬಂದು ನನಗೆ ಹೂವನ್ನ ಕಟ್ಕೊಡ್ತಾ ಇದ್ದಾರೆ, ನಾನು ಬಟ್ಟೆ ಎಲ್ಲ ಮಡಚಿ ಇಟ್ಕೋತಾ ಇದ್ದೀನಿ.
ಕೆಲಸ ಅಂತೂ ಮುಗಿಲಿಲ್ಲ, ಟೈಮ್ ಬಂದಾಗಲೇ ಒಂದು ನೈನ್ ತರ್ಟಿ, ಒಂಬತ್ತುವರೆ ಆಗೇ ಹೋಯ್ತು. ಸೊ ಅವರು ಬಂದರು, ಅವ್ರಿಗೂ ಊಟಕ್ಕೆ ಮುದ್ದೆ ಮಾಡಿಕೊಟ್ಬಿಟ್ಟು ನಾನು ಕೂಡ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ರಾಗಿ ರೊಟ್ಟಿ ತಿಂದಿದ್ದಷ್ಟೇ, ಮಧ್ಯಾಹ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋದಕ್ಕೂ ಟೈಮ್ ಆಗಲಿಲ್ಲ, ತಿನ್ನಬೇಕು ಅಂತಲೂ ಅನ್ನಿಸ್ಲಿಲ್ಲ. ಎಲ್ಲ ಕಡೆ ಓಡಾಡಿ ಸುತ್ತಾಡಿ ಜೊತೆಗೆ ಮನೆ ಕೆಲಸ ಮಾಡಿಕೊಂಡು ಸುಸ್ತಾಗೋಗೈತೆ, ಹೊಟ್ಟೆನೂ ತುಂಬ ಹಶ್ವೈತೈತೆ. ಸೊ ಬಟ್ಟೆನ ನೋಡಿ ಅರ್ಧಕ್ಕೇ ಬಿಟ್ಟು ಆಮೇಲೆ ನೀಟ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಊಟಕ್ಕೆ ಕುತ್ಕೊಂಡೆ. ಅವ್ರಿಗೂ ಕೊಟ್ಟನಲ್ಲ, ಒಟ್ಟಿಗೆ ಊಟ ಮುಗಿಸ್ಕೊಬಿಡೋಣ ಅಂತ ಹೇಳಿ. ಕಣ್ಣಂತೂ ತುಂಬ ತುಗ್ಡಿಸ್ತೈತೆ, ನಿದ್ದೆ ಬರ್ತೈತೆ. ಆದರೆ ಅದೇನು ಇವಾಗ ಕೆಲಸ ಪೆಂಡಿಂಗ್ ಐತೆ, ಅದನ್ನು ಮುಗ್ಸೋ ತನಕ ನಿದ್ದೆ ಅಂತೂ ಮಾಡಲ್ಲ. ಈಗ ಊಟ ಮಾಡಿಬಿಟ್ಟು ಫಸ್ಟು ಅದನ್ನಷ್ಟನ್ನ ಇವತ್ತು ಕಂಪ್ಲೀಟ್ ಮಾಡಲೇಬೇಕು. ನನ್ನ ಮಗನ ಪಿಲ್ಲೋ ಕವರೆಲ್ಲ ತೆಗ್ದಾಕ್ಬಿಡು, ಬೆಳಗ್ಗೆ ಹಿಂಸೆ ಐತೈತೆ. ನಮ್ಮನೆ ಅಂತೂ ಕೇಳೋದೇ ಬೇಡ, ಮೂರು ಬೆ ಮೂರು ಕಾಟು, ಮೂರು ಬೆಡ್ಡು, ಸೋಫೋ ಎಲ್ಲಾದ್ರದ್ದು ಬೆಡ್ಶೀಟ್ ಒಗೆಯೋಕೆ ಮೂರು ನಾಲ್ಕು ರೌಂಡ್ ಹಾಕಬೇಕು ಮಿಷಿನ್ಗೆ. ಹಂಗಾಗಿ ಇವಾಗ ಎಲ್ಲ ಪಿಲ್ಲೋ ಕವರೆಲ್ಲ ತೆಗೆದ್ಬಿಡಪ್ಪ, ಬೆಳಗ್ಗೆಗೆ ಎದ್ದ ತಕ್ಷಣ ಒಂದು ರೌಂಡ್ ಹಾಕ್ಬಿಡ್ತೀನಿ ಅಂತ ಹೇಳಿದ್ರೆ ಅವನು ಒಂದೇ ಒಂದು ಕಾಟದು ಪಿಲ್ಲೋ ಕವರ್ಗಳನ್ನ ತೆಗೆದಾಕ್ಬಿಟ್ಟು ಬೆಳಗ್ಗೆ ತೊಗೊಡ್ತೀನಿ ಅಮ್ಮ ಅಂತ ಸುಮ್ಮನಾದ. ನೋಡ್ತೀನಿ, ಇದಿಷ್ಟು ಕಂಪ್ಲೀಟ್ ಆದರೆ ಅದನ್ನು ಕೂಡ ತೆಗೆದಾಕ್ಬಿಟ್ಟು ಮಲ್ಕೋತೀನಿ. ಇವಾಗ ಊಟ ಮಾಡ್ತೀನಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಬ್ಬದ ಕೆಲಸ, ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಹೆಂಗಿದೆ ಆಲ್ರೆಡಿ ತೋರಿಸ್ದೆ ನಿಮಗೆ. ಲೈಟಿಂಗ್ಸ್ ಎಲ್ಲ ಬಿಟ್ಟಾಗೋಗೈತೆ. ಹಬ್ಬ ಇನ್ನೂ ನಾಲ್ಕು ದಿನ ಐತೆ, ಮಂಗಳವಾರ ಹಬ್ಬ ಇರೋದು. ಇವತ್ತೇನೆ ಲೈಟಿಂಗ್ಸ್ ಎಲ್ಲ ಬಿಟ್ಕೊಬಿಟ್ಟವ್ರೆ. ನೋಡೋದಕ್ಕಂತೂ ತುಂಬ ಖುಷಿ ಐತೈತೆ, ಚೆನ್ನಾಗೈತೆ. ಆದರೆ ಮನೆ ಕೆಲಸ ನೆನೆಸ್ಕೊಂಡ್ರಂತೂ ಇವತ್ತಿಷ್ಟೇ, ನಾಳೆ ತುಂಬ ಜಾಸ್ತಿ ಐತೆ. ನಾಳೆ ಧೂಳು ತೆಗಿ ಧೂಳು ತೆಗಿಬೇಕು, ಬೆಡ್ಶೀಟ್ ಎಲ್ಲ ವಾಶ್ಗೆ ಹಾಕಬೇಕು, ಅದೇನೇ ಕೆಲಸ ಇರೋದು, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆದರೆ ದೇವ್ರ ಮನೆಯೂ ಕೂಡ ನಾಳೆನೇ ಕ್ಲೀನ್ ಮಾಡ್ಕೋಬೇಕು. ಇನ್ನು ಸೋಮವಾರ ಇನ್ನೂ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಕೆಲಸ ತುಂಬ ಇರುತ್ತೆ. ನೋಡೋಣ ಹೆಂಗಾಗುತ್ತೆ. ಸದ್ಯಕ್ಕೆ ಇವತ್ತಿರು ಇವತ್ತು ಉಳಿಸ್ಕೊಂಡಿರುವಂಥ ಅಷ್ಟು ಕೆಲಸನ ಫಿನಿಶ್ ಮಾಡಿಬಿಟ್ಟು ಇವಾಗ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋಣ. ನಾಳೆ ಕೆಲಸ ನಾಳೆ ನೋಡೋಣ.
ಅಷ್ಟೇ. ಹೆಂಗನ್ನಿಸ್ತು ನಿಮಗೆ? ಹಬ್ಬದ ಕೆಲಸ ಶುರು ಆಗೇ ಹೋಯ್ತು. ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಏನೋ ಮಾಡ್ತಾ ಇರೋದನ್ನು ನಿಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ಎಲ್ಲನೂ ಕೂಡ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನನ್ನ ಡೈಲಿ ರೊಟೀನಲ್ಲ, ಹಬ್ಬದ ರೊಟೀನ್, ಹಬ್ಬದ ಕೆಲಸ ಹೆಂಗಿರುತ್ತೆ, ಹಬ್ಬದ ತಯಾರಿ ಹೆಂಗಿರುತ್ತೆ, ಎಷ್ಟು ದಿನ ಅಂತಲೇ ಶುರು ಮಾಡ್ಕೋತೀವಿ ಅನ್ನೋದು ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ತೋರಿಸೋದಕ್ಕೆ ನನ್ನ ಕೈಲಿ ಆದಷ್ಟು ಪ್ರಯತ್ನನ ಪಟ್ಟು ಎಲ್ಲನೂ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಇಷ್ಟು ಕೆಲಸಗಳ ಇಷ್ಟು ಬ್ಯುಸಿ ಶೆಡ್ಯೂಲ್ ಮಧ್ಯದಲ್ಲೂ ಕೂಡ ನನ್ನ ಕೈಲಿ ಆದಷ್ಟು ವೀಡಿಯೋ ಕ್ಲಿಪ್ಪಿಂಗ್ನ ತೆಗೆದು ನಾನು ನಿಮ್ಮೆಲ್ರಿಗೂ ತೋರಿಸುವಂಥ ಒಂದು ಪ್ರಯತ್ನನ ಪಡ್ತಾ ಇದ್ದೀನಿ. ಆ ಪ್ರಯತ್ನಕ್ಕೆ ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ರೀ ಜಾಸ್ತಿ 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 ಲವ್ನ ತೋರಿಸಿ, ಆದಷ್ಟು ಜಾಸ್ತಿ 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 ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ವೀಡಿಯೋ ಅಂತ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳೋದನ್ನು ಮರಿಬೇಡಿ. ಇವಾಗ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಬಾಯ್ ಬಾಯ್, ಲವ್ you ಜಾಸ್ತಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಂದು ಒಳ್ಳೆ ಹಬ್ಬ ಮುಗಿಯೋ ತನಕ ಅಂತೂ ಇನ್ನು ಕಂಟಿನ್ಯೂಸ್ಲಿ ವೀಡಿಯೋಸ್ ಬರ್ತಾನೆ ಇರುತ್ತೆ. ನಾಳೆ ಇರುವಂಥ ಕ್ಲೀನಿಂಗ್ ಕೆಲಸ ಇರ್ಬೋದು, ನಾಳೆ ಎಕ್ಸ್ಟ್ರಾ ಹೊರಗಡೆ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಶಾಪ್ ಇರುತ್ತೆ, ಇನ್ನು ನಾಡಿದ್ದು ಇನ್ನು ಮಂಗಳವಾರ ಹಬ್ಬ, ಬುಧವಾರನೂ ಹಬ್ಬ ಇರುತ್ತೆ, ಮಂಗಳವಾರ ನೈಟ್ ಹಬ್ಬ ಇರುತ್ತೆ, ಮತ್ತು ಬುಧವಾರ ಕೂಡ ಸೆ ಅದ್ರ ಸೆಲೆಬ್ರೇಷನ್ ಕಂಟಿನ್ಯೂ ಆಗುತ್ತೆ. ಅದ್ರ ಸಂಪೂರ್ಣವಾದ ವಿವರನ ನಾನು ಕಂಟಿನ್ಯೂಸ್ಲಿ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ಎಲ್ಲೂ ಕೂಡ ಯಾವುದೇ ವೀಡಿಯೋನ ಮಿಸ್ ಮಾಡದೆ ನೋಡ್ತಾ ಇರಿ. ಹಾಗೆ ಮಿಸ್ ಮಾಡ್ಕೊಂಡಿರುವಂಥ ವೀಡಿಯೋ ನನ್ನ ಹಿಂದಿನ ವೀಡಿಯೋಗಳನ್ನು ಕೂಡ ಮಿಸ್ ಒಂದು ಸಾರಿ ಹೋಗಿ ನೋಡ್ಕೊಂಡು ಬನ್ನಿ. ಆ ವಿಡಿಯೋಗಳೆಲ್ಲ ಹೆಂಗೆ ಅನ್ನಿಸ್ತು ಅದ್ರ ಅನಿಸಿಕೆ ಅಭಿ ಅಭಿಪ್ರಾಯನ ಕೂಡ ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅಷ್ಟೇ, ಇನ್ನೇನಿಲ್ಲ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಚೆನ್ನಾಗಿ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ತುಂಬ ಬ್ಯುಸಿ ಇದ್ದೀನಿ, ಆದರೂ ಪರವಾಗಿಲ್ಲ, ಅದ್ರ ಮಧ್ಯದಲ್ಲೂ ಕೂಡ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಸದಾಕಾಲ ನನ್ನ ಮೇಲೆ, ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತಾ ಇವಾಗ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಬಾಯ್ ಬಾಯ್ ಆ್ಯಂಡ್ ಲವ್ you ಜಾಸ್ತಿ.